ಲೇ ಜಗದೀಶ, ಆಟೋದವ್ರು ಯಾರಿಗೂ ಕೆಟ್ಟದ್ ಬಯಸಲ್ಲ, ಕೆಟ್ಟದ್ ಮಾಡಲ್ಲ. ಆಟೋದವರು ಯಾವ್ದಕ್ಕೂ ಕುಗ್ಗಲ್ಲ. ನಿನ್ನ ಮೇಲೆ ಎಷ್ಟು FIR ಮಾಡಿಸ್ಬೋದು ನಾವು? ನಾಚಿಕೆ ಆಗಲ್ಲ ನಿನ್ಗೆ? ಏನಾದ್ರೆ ನಾವು ನಿಂತ್ಕೊಂತೀವಿ. ನೀನ್ ಅದೆಷ್ಟು ಮಾಡ್ಸಿ FIR ಮಾಡ್ಸೋ, ಯಾರನ್ನ ಭಯ ಬೀಳ್ತೀವ? ನೀನ್ ತಾಕತ್ತಿದ್ರೆ ನಾನು ಏನ್ ಮಾಡ್ತೀಯ ಮಾಡ. ಜಗದೀಶು ಅವನೇನೋ ಮಂಜು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು FIR ಮಾಡ್ಸಿದಾನೆ. ಇದೆ ಯಲಹಂಕ ಭಾಗದಲ್ಲಿ ಏನ್ ಸೆನ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು FIR ಮಾಡ್ಸಿದ್ದ. ಆದ್ರೆ ಆಟೋದವ್ರು ಯಾರಿಗೂ ಕೆಟ್ಟದ್ ಬಯಸಲ್ಲ, ಕೆಟ್ಟದ್ ಮಾಡಲ್ಲ. ಆದ್ರೆ ನಮ್ಮ ಮಂಜು ಅವ್ರಿಗೆ ಇವತ್ತು FIR ಮಾಡ್ಸಿದಾನೆ. ಆಟೋದವ್ರಿಗೆ ಕುಕ್ಸಾಕಿದ್ ಮಾಡಿದಾನೆ. ಆದ್ರೆ ಆಟೋದವರು ಯಾವ್ದಕ್ಕೂ ಕುಗ್ಗಲ್ಲ. ಅವತ್ತಿಂದ ಒಳ್ಳೇದೇ ಬಯಸ್ತಾರೆ. ನ್ಯಾಯ ನೀತಿ ಧರ್ಮದಲ್ಲಿ ಆಟೋ ಓಡಿಸ್ಕೊಂಡು ಹೋಗ್ತಾವ್ರೆ. ಆದ್ರೆ ಈ ರೀತಿ FIR ಹಾಕ್ಸ್ಬಿಟ್ಟು ಬಡವ್ರ ಮಕ್ಕಳಿಗೆ ದಿಗ್ಗಿಸಂತ ಮೈಂಡಲ್ಲ ಅವನು ಜಗದೀಶ. ಲೇ ಜಗದೀಶ, ನಾವು ಯಾರಿಗೋ ಕೆಟ್ಟದ್ ಬಯಸಲ್ಲ. ನೀನು ನಿನ್ನ ಮೇಲೆ ಎಷ್ಟು FIR ಮಾಡಿಸ್ಬೋದು ನಾವು ತಿಳ್ಕೊ. ಪೊಲೀಸವ್ರಿಗೆ ಬೈತ್ಯಾ, ಆಟೋದವ್ರಿಗೆ ಬೈತ್ಯಾ, ಮನ್ಮನೆ ಆ ಹೆಣ್ಮಗುರ್ ಬೇರೆ ಎತ್ಕೊಂಡಿದ್ಯಾ ವಿಚಾರ. ನೀನು ನಾಚಿಕೆ ಆಗಲ್ಲ ನಿನ್ಗೆ? ನಾವ್ ಯಾವ್ದಕ್ಕೆ ರೀತಿಗೆ ನಿನ್ಗೋಸ್ಕರ ನಾವು ಭಯನೇ ಬೀಳಕ್ ಹೋಗಲ್ಲ. ಅದೇನಾದ್ರೆ ನಾವು ನಿಂತ್ಕೊಂತೀವಿ. ನೀನ್ ಅದೆಷ್ಟ್ ಮಾಡ್ಸಿ FIR ಮಾಡ್ಸೋ, ಯಾರನ್ನ ಭಯ ಬೀಳ್ತೀವ?
ನಾವು ಆಟೋ ಚಾಲಕರು ದರೋಡೆ ಮಾಡ್ತಿಲ್ಲ ಇಲ್ಲಿ.
1000 ಮಾಡ್ಸು, 1000 FIR ಮಾಡ್ಸು, ನಾವ್ ಯಾರು ಭಯ ಬೀಳಲ್ಲ. ಒಳ್ಳೇದಕ್ಕಾಗಿ ನಾವು ಜೈಲ್ಗೆ ಹೋಗೋಕ್ ಸಿದ್ಧವಾಗಿದ್ದೀವಿ.
ಸಿದ್ಧವಾಗಿದ್ದೀವಿ.
ನೀನು ಏನು ಚಮಕ್ ಕೊಡ್ತಿಲ್ಲ. ಆಟೋದವ್ರು ಇಡೀ ಕರ್ನಾಟಕದಲ್ಲಿ ಆಟೋದವರು ಖಡಕ್ ಆಗವ್ರೆ. ನಿನ್ಗೆ ನೀನ್ ಏನ್ ಮಾಡೋಣ ನಾವು ಭಯ ಬೀಳಲ್ಲ. ನೀನ್ ತಾಕತ್ತಿದ್ರೆ ನನ್ ಏನ್ ಮಾಡ್ತೀಯ ಮಾಡ. 100 ಕೇಸ್ ಹಾಕು. ಈ ಕರ್ನಾಟಕ ನೆಲ ಜಲ ನಾಡೋಣಿಗೆ ಆಟೋದವ್ರು ನಾವು ಹೋಗಿ ರೆಡಿಗಿದ್ದೀವಿ. ಯಾವ್ದು ಭಯ ಬೀಳಕ್ ಹೋಗಲ್ಲ. ಆಲ್ರೆಡಿ ನಾವು ಬೇಲ್ ತಗೊಂಡಿದ್ದೀವಿ. ಕಾನೂನು ಪ್ರಕಾರ ಏನಾಗುತ್ತೆ ಆಗ್ಲಿ. ನಿನಗೂ ನಾವು ನಿನ್ಗೆ ಏನ್ ಮಾಡ್ಬೇಕು ನಾವು FIR ಮುಖ ನಾವು ಮಾಡಿ ನೋಡ್ತೀವಿ ಅನ್ನೋಕ್ಕೆ ಹೇಳಕ್ ಇಚ್ಛೆ ಪಡ್ತೀವಿ.
ಬ್ರದರ್, ಇನ್ನೊಂದು ಹೇಳ್ತಿರೋದು, ಇದು ನ್ಯೂಸ್ ಚಾನೆಲ್ ಬರ್ತಾ ಇದೆ ಅಂತಾರೆ, ಯಾರೋ ಕೆಲವ್ರು ಬಿಟ್ಟಿರೋದ ಹೊರತು ಬೇರೆ ಏನು ಆಗಿಲ್ಲ, ಬೇರೆ ಯಾರು ಏನು ಮಾಡಿಲ್ಲ.
ಯಾರೇನು ಮಾಡಿಲ್ಲ, ಯಾರೇ ಬಂಧನ ಮಾಡಿಲ್ಲ. ಪೊಲೀಸ್ ಅವರು ಏನು ಬಂಧನ ಮಾಡ್ಬಿಟ್ಟು ಯಾರೇ ಬಂಧನ ಮಾಡಿ ಮಂಜು ಅವ್ರನ್ನ ಜೈಲ್ಗೆ ಏನು ಕಳ್ಸಿಲ್ಲ. ತಪ್ಪು ಮಾಹಿತಿ. ಏನು ಕಂಪ್ಲೇಂಟ್ ಆಗಿದೆ, ಆ ಕಂಪ್ಲೇಂಟ್ ಆಗಿ FIR ಆಗಿದೆ, ಬಂದಿದ್ದಾರೆ, ಕರೆದಿದ್ದಾರೆ ಪೊಲೀಸ್ ಅವರು. ವಿಚಾರಣೆ ಮಾಡಿ ಏನ್ ಬೇಲೆಬಲ್ ತಗೊಬೇಕೋ ತಗೊಂಡಿದ್ದಾರೆ ಹೊರತು ಮಂಜು ಅವ್ರನ್ನ ಜೈಲ್ಗೆ ಹಾಕಿಲ್ಲ. ಯಾವ್ದಾದ್ರು ಸುದ್ದಿ ಹಾಕ್ತಿದ್ದಾರೆ, ಜೈಲ್ಗೆ ಹಾಕ್ಬಿಟ್ಟಿದ್ದಾರೆ, ಇವನು ಅವ್ನು ಇಶಿಕೋರ ಜೈಲ್ಗೆ ಕಳ್ಸ್ತಾರಂತೆ, ಇದು ಮಾಡ್ತಾರಂತೆ. ಯಾವುದೇ ರೀತಿ ಏನಿಲ್ಲ, ಎಲ್ಲ ತಪ್ಪು ಮಾಹಿತಿ. ಪೊಲೀಸರು ಕರೆದವ್ರೆ, ವಿಚಾರಣೆಗೆ ಬಂದಿದ್ದಾರೆ. ಏನೋ ಬೇಲ್ ತಗೊಬೇಕಾ ಸ್ಟೇಷನ್ ಬೇಲ್ ತಗೊಂಡಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡ್ತಾರೆ. ನೀ ಇದಕ್ಕೆಲ್ಲ ನಾವು ಭಯ ಬೀಳಕ್ ಹೋಗಲ್ಲ. ನೀ 100 ಹಾಕ್ಸು ಸುಳ್ಳು ಕೇಸು ಗೆದ್ಕೊಂಡ್ ಬರ್ತೀವಿ. ನ್ಯಾಯ ನಮಗೂ ಇದೆ, ಕೋರ್ಟಲ್ಲಿ ಗೆದ್ದೇ ಗೆಲ್ತೀವಿ ಅನ್ನೋಕೆ ಹೇಳಕ್ ಇಚ್ಛೆ ಪಡ್ತೀವಿ.
ನಿನ್ ಮೇಲೆ ಹಾಕ್ತೀವ ಕೇಸು.
ನಿನ್ ಮೇಲೆ ಹಾಕ್ತೀವ ಏನ್ ಮಾಡ್ತೀಯ ಮಾಡ ನೀನು.
ದಯವಿಟ್ಟು ನಿನ್ ಮೇಲೆ ಹಾಕ್ತೀವೋ, ಉಲ್ಟಾ ಕೇಸ್ ಹಾಕ್ತೀವಿ.
ನಿನ್ ಮೇಲ್ ಕೇಸ್ ಹಾಕೇ ಹಾಕ್ತೀವಿ, ಜಗ ಕೇಸ್ ಹಾಕ್ತೀವಿ.
ನಿನ್ ಮೇಲೆ ಉಲ್ಟಾ ಕೇಸ್ ಹಾಕ್ತೀವೋ.
ಆಟೋ ಚಾಲಕರಿಗೆ, ಆಟೋ ಓಡಿಸೋರಿಗೆ.
ಬಾಣ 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 ಬಾಣ.
ಏನೇ ಬರ್ಲಿ
ಕಲ್ಲಾಗ ಹೊಡೆದ್ರೆ ನಾವು ಹೂವದಲ್ಲಿ ಹೊಡಿತೀವಿ. ಹೂವದಲ್ಲಿ ಹೊಡೆ ಏಟು ತಡೆಯಕ್ಕಾಗಲ್ಲ ನಿನ್ ಕೈಲಿ. ಕಲ್ಲನ್ನ ಹೊಡೆಯಲ್ಲ, ಹೂವದಲ್ಲಿ ಹೊಡಿತೀವಿ. ಜೈಲಿಗೆ ಕಳ್ಸಿದೆ ಅಂತ ಪಬ್ಲಿಸಿಟಿ ಮಾಡ್ತಾರೆ. ಲೇ ನನ್ನ ಮಗನೇ ಜಗದೀಶ,
ಸ್ವಲ್ಪ ಮುಂದೆ ಬನ್ನಿ ಸರ್.
ಚಾಲಕರಿಗೆ, ಚಾಲಕರಿಗೆ, ಚಾಲಕರಿಗೆ ಜಯವಾಗಲಿ, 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 ಜಯವಾಗಲಿ.
ಎಲ್ಲರ ಪ್ರೀತಿ ವಿಶ್ವಾಸಕ್ಕೆ ತುಂಬ ಹೃದಯದ ಧನ್ಯವಾದಗಳು ಬ್ರದರ್. ಒಬ್ಬ ಡ್ರೈವರ್ ಪ್ರತಿಯೊಬ್ಬ ಡ್ರೈವರ್ ನಿಮ್ಮೆಲ್ಲರಿಗೂ ಮನಸ್ಫೂರ್ತಿಯಾಗಿ ಹೃದಯಪೂರ್ವಕ ವಂದನೆ.
ನಾಸಿರ್ ಕರಿ, ನಾಸಿರ್ನ. ಹಲೋ, ವಿಡಿಯೋ ಮಾಡ. ನಾಸಿರ್. ನಾಸಿರ್ ಬೈಲಿ.
ಜಗದೀಶ್, ನೀನ್ ಹಾಕಿರೋದು ಒಂದೇ ಕೇಸು ನೋಡು. ಈಗ
ನಾಸಿರ್ ಬಾ, ಮಾತಾಡೋಣ ಆಟೋ ಬಗ್ಗೆ.
ಎಷ್ಟು ಜನ ಬಂದರು ನೋಡು.
ನಮ್
ಬಂದಿಲ್ಲ, ನಾವೇನ್ ಮಾಡ್ಬೇಕು ಮಾಡೇ ಮಾಡ್ತೀವಿ. ವೆಯ್ಟ್ ಮಾಡ್ತಾ ಇರಿ ನೀನು, ಅಷ್ಟೇ ಸಾಕು.
ನಮಸ್ಕಾರ. ಬೆಂಗಳೂರು ಆಟೋ ಸೇನೆಯಿಂದ ಇವತ್ತು ಇಷ್ಟು ಜನ ಸೇರಿ ಈ ಲಾಯರ್ ಲಾಲಿಪಾಪ್ ಜಗ್ಗ ಅಂತೇಳಿ ಇವತ್ತು ನಮ್ಮ ಚಾಲಕರ ಬಗ್ಗೆ ಫಸ್ಟು ನಮ್ಮ ಚಾಲಕರ ವರ್ಗವನ್ನ ಎತ್ತಿ ಲೈವ್ ವಿಡಿಯೋ ಮುಖಾಂತರ ಯಾವುದೋ ಜಿಲ್ಲೆಯಿಂದ ಬಂದಿರೋರು, ಆಯ್ಕೊಂಡ್ ತಿನ್ನಕ್ ಬಂದಿರೋರು, ನಿಮ್ಗೇನು ಗತಿ ಇಲ್ಲ, ಭಿಕ್ಷುಕರು ಅಂತಂದು ಹೇಳ್ಬಿಟ್ಟು ಫಸ್ಟ್ ಧ್ವನಿಯಾಗಿ ಎತ್ತಿ ಜಗ ಅವ್ರು ಮಾಡಿರ್ತಾರೆ. ಆ ಲಾಲಿಪಾಪ್ ಜಗ್ಗ ಅವರು. ಇದೇ ನಮ್ಮ ಬೆಂಗಳೂರು ಆಟೋ ಸೇನೆ ಪ್ರತಿಯೊಬ್ಬ ನಮ್ಮ ಅಧ್ಯಕ್ಷರಾದ ಚೇತು ಇರ್ಬೋದು, ಚೇತು ಸರ್ ಇರ್ಬೋದು, ಪ್ರತಿಯೊಬ್ಬರು ಆ ವಿಚಾರಕ್ಕೋಸ್ಕರ ನಾವು ಅವ್ರ ಮೇಲೆ ಧ್ವನಿ ಎತ್ತೀವಿ. ಆ ಧ್ವನಿ ಎತ್ತಂತ ವಿಚಾರದಲ್ಲಿ ಇದೇ ನಮ್ಮ ಮಂಜು ಅಂತಂದು ಹೇಳ್ಬಿಟ್ಟು, ಕಿಲಾಡಿ ಮಂಜು ಅಂತ ನೀವು ಬೇಕಾದ್ರೆ ಎಲ್ಲ ನೋಡ್ಕೊಳ್ಳಿ. ಕಿಲಾಡಿ ಮಂಜು ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ಎಲ್ಲದ್ರಲ್ಲೂ. ಇವರು ಅವ್ರು ಮಾತಾಡಿರೋ ಮಾತಾ, ಜಗದೀಶ್ ಅವ್ರು ಮಾತಾಡಿರೋ ಮಾತಿಗೆ ಆ ಕೋಪಕ್ಕೆ ತಡಿಲಾರ್ದನೆ ಒಂದು ಪದವನ್ನು ಬಳಸಿರ್ತಾರೆ ಒಂದು ವಿಡಿಯೋ ಮಾಡಿ. ಅದು ವಿಚಾರ ಹಿಡ್ಕೊಂಡು ಇದೇ ಲಾಲಿಪಾಪ್ ಜಗ್ಗ, ನೀನ್ ಲಾಯರ್ ಅಲ್ಲ, ನಿನಗೆ ಮರ್ಯಾದೆನೂ ಇಲ್ಲ, ಇದೇ ನೀನ್ ಬಿಗ್ ಬಾಸ್ ಇಂದ ಬಂದ್ಮೇಲೆ ಇಡೀ ಚಾಲಕರ ವರ್ಗ ನಿನ್ನ ಎತ್ತಿ ಹಿಡಿತಿತ್ತು, ನಮ್ಮ ಜಗಣ್ಣ ನಮ್ಮ ಜಗಣ್ಣ ಅಂತ. ಅಂತ ಚಾಲಕರನ್ನೆಲ್ಲ ಎದುರು ಹಾಕೊಂಡಿದ್ಯಾ, ಇಂಥ ಬಡಪಾಯಿಗಳನ್ನೆಲ್ಲ ಎದುರು ಹಾಕೊಂಡಿದ್ಯಾ?
ಜಗ ಚೇತನ್ ಅಂದ್ರೆ ಯಾರು ಅಂತ ಹೇಳಿ.
ಹೊಸ ಅದೇ.
ಚೇತನ್ ಅಂದ್ರೇನೆ ಇದು, ಚೇತನ್ ಪಡೆನೇ ಇದು. ಚಾಲಕರ ವಿರುದ್ಧವಾಗಿ ನೀನ್ ಇನ್ ಮುಂದಿನ ದಿನಗಳಲ್ಲಿ ಮಾತಾಡಿದ್ರೆ ಖಂಡಿತವಾಗ್ಲೂ ನಿನಗಿದೆ ಮಾರಿ ಹಬ್ಬ. ಒಬ್ಬ ಚಾಲಕನಿಗೆ ಕಂಪ್ಲೇಂಟ್ ಮಾಡ್ಬಿಟ್ಟು ಭಯ ಬೀಳಿಸ್ತಾ ಇದೀಯ ಅಂತ ಅನ್ಕೊಂಡಿದ್ಯಾ?
ಒಬ್ಬ ಕಷ್ಟ ಅಂತ ಬಂದಾಗ ಚಾಲಕರ ಪರವಾಗಿ ನಿಂತು ಸಪೋರ್ಟ್ ಮಾಡಿದ ಚೇತನವ್ರಿಗೆ ಬಗ್ಗೆ ಸಿಗಲ್ಲ.
ಯಾವುದೇ ಕಾರಣಕ್ಕೂ ಚಾಲಕರು ಬಗ್ಗಲ್ಲ, ಜಗ್ಗಲ್ಲ. ಇನ್ ಮುಂದೆ ನಿನ್ಗೆ ಮಾರಿ ಹಬ್ಬ ಇದೆ. ನಮ್ಮ ಮಾಳಪ್ಪಣ್ಣ ಅವ್ರು ಮಾತಾಡ್ತಾರೆ.
ಅದೇ ಈಗ ಒಂದು ದೀಪ ಆರುವಾಗ ಜೋರಾಗಿ ಉರಿತಾ ಇರ್ತೈತೆ ಜಗ್ಗಣ್ಣ, ಏ ಲಾಲಿಪಾಪ್ ಜಗ್ಗಣ್ಣ, ನೀನ್ ಹೇಳಕ್ಕೊಂದು ಇಷ್ಟಪಡ್ತಾ ಇದೀವಿ.
ಜಾಸ್ತಿ ಹಾರಾಡಬೇಡ ಆಟೋ ಚಾಲಕರಿಗೆ. ಯಾವುದೇ ವರ್ಗದಲ್ಲಿ ಆಟೋ ಚಾಲಕರು ಒಬ್ರೇನೆ ಹಗರಣಗಳು ಮಾಡಲ್ಲ. ಏನ್ 10 ರೂಪಾಯಿ 20 ರೂಪಾಯಿ ತಗೊಂಡ ತಕ್ಷಣ ಯಾವುದೇ ಬಿಲ್ಡಿಂಗ್ ಕಟ್ಟಿಲ್ಲ, ಯಾವುದೇ ಮಕ್ಕಳನ್ನ ದೊಡ್ಡ ದೊಡ್ಡ ಸ್ಕೂಲಾಗ ಏನು ಓದಿಸ್ತಾ ಇಲ್ಲ. ಅವತ್ತು ದುಡಿತಾ ಇದಾರೆ, ಅವತ್ತು ಪ್ರಾಮಾಣಿಕವಾಗಿ ತಿಂತಾ ಇದಾರೆ. ಆಮೇಲೆ ಒಂದು ವಿಚಾರ ಹೇಳ್ತಿದ್ಯಾ, ನನ್ನಿದ್ದಲೇ ಸೀಜ್ ಆಗಿದ್ದು, ನನ್ನಿದ್ದಲೇ ಮಾಡಿದ್ದು ಅಂತ. ಒಂದು ಇಲ್ಲಿಗಲ್ biketaxi ವಿಚಾರದಲ್ಲಿ ಇಲ್ಲಿ 6ರಿಂದ 7 ವರ್ಷ ಇತ್ತು. 7 ವರ್ಷದ ಇಲ್ಲಿಗಲ್ biketaxi ಯಾವುದೇ ರೀತಿ ಕಮರ್ಷಿಯಲ್ ಗಾಡಿ ತಗೊಂಡ್ಬಿಟ್ಟು ಅವರು ದುಡಿಮೆ ಮಾಡ್ತಾ ಇದ್ರು. ಅದನ್ನ ಯಾವುದೇ ಒಂದು ಪೊಲೀಸ್ ಅಧಿಕಾರಿ ಇಲ್ಲಿ RTO ಆಗ್ಲಿ, ನಾವು ನಮ್ಮನ್ನ ಕೇಸ್ ಹಾಕಕ್ ಬಂದ್ರೆ ನಾವು ಕ್ವಶನ್ ಮಾಡ್ತಿದ್ವಿ, ಇಲ್ಲಿಗಲ್ ಇರೋ ಬೈಕ್ ಓಡ್ತಾ ಇದೆ, ನಾವ್ಯಾಕೆ ಕಟ್ಟಬೇಕು, ಫೈನ್ ಕಟ್ಟಬೇಕು, ನಾವ್ಯಾಕೆ ಇನ್ಸೂರೆನ್ಸ್ ಮಾಡಿಸ್ಬೇಕು ಅಂತಂದ್ಬಿಟ್ಟು ಯೂನಿಫಾರ್ಮ್ ಆಗ್ತಿರ್ಲಿಲ್ಲ. ಸುಮಾರು ಜನ ಚಾಲಕರು ಸುಮ್ಮನೆ ಇದ್ರು. ಇವತ್ತೇನ್ ಕೋರ್ಟಿದ ಏನ್ ತೀರ್ಪು ಬಂತು, ತೀರ್ಪು ಬಂದಾದ್ಮೇಲೆ ಯಾವುದೇ ರೀತಿ ಇಲ್ಲಿಗಲ್ ಬೈಕ್ ಓಡ್ಸಂಗಿಲ್ಲ ಅಂತ ಕೋರ್ಟಿದ ತೀರ್ಪು ಬಂದಾದ್ಮೇಲೆ ಇವತ್ತು ಕಾರ್ಯಾಚರಣೆ ಮಾಡ್ತಾ ಇದಾರೆ. ನೀನ್ ಕೊಟ್ಟಿದ್ದು ಇದಕ್ಕಲ್ಲ, ನಾವೇ ಸ್ವತಃ ನಮ್ಮ ಚೇತನ್ ಸರ್ ಅಂತ ಬೆಂಗಳೂರು ಆಟೋ ಸೇನೆ ಅಧ್ಯಕ್ಷ ನಾವೇ ಹೋಗಿ ನಾವೇ ಮನವಿ ಕೊಟ್ಟಿದ್ದು. ramalingareddy ಸಾಹೇಬರು ಆಫೀಸ್ ಹತ್ರ ಹೋಗಿ ಅವ್ರು ಹೇಳಿದ್ರು ಪಬ್ಲಿಕ್ ತೊಂದರೆ ಆಗ್ತದೆ, ಪಬ್ಲಿಕ್ ಅಲ್ಲಿ ತುಂಬಾ ಅಮೌಂಟ್ ಕೇಳ್ತಾ ಇದ್ರೆ ಆನ್ಲೈನ್ ಸಂಸ್ಥೆಯಲ್ಲಿ ಅಂತಂದಾಗ, ಸರ್ ಆನ್ಲೈನ್ ಸಂಸ್ಥೆ ಮೇಲೆ ಕ್ರಮ ತಗೊಳ್ಳಿ. ಯಾವುದೇ ರೀತಿ ನಾವು ಆಟೋ ಚಾಲಕರು 10 ರೂಪಾಯಿ ಸಮೇತ ತಗೊಂಡು ಯಾವುದು 10 ರೂಪಾಯಿ ನಾವು ಕೇಳಿಲ್ಲ ಚಾಲಕರ ಹತ್ರ. ಆನ್ಲೈನ್ ಸಂಸ್ಥೆ ಮಾಡ್ತಿರೋದು, ಅದ್ರ ವಿಚಾರವಾಗಿ ನೀವು ತಗೊಳ್ಳಿ ಅಂತಂದು ಹೇಳ್ಬಿಟ್ಟು ನಾವೇ ಸ್ವತಃ ಕೊಟ್ಟಿದ್ದು, ನೀನ್ ಕೊಟ್ಟಿದ್ದಲ್ಲ. ಇವತ್ತೆಲ್ಲ ಚಾಲಕರು ಪ್ರಾಮಾಣಿಕವಾಗಿ ಹೋಗಿ ಇನ್ಸೂರೆನ್ಸ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಇದು ನೀನ್ ಹೇಳಿದ ತಕ್ಷಣ ನಾವೇನು ಚೇಂಜ್ ಆಗ್ತಿಲ್ಲ. ಇದು 60-65 ವರ್ಷದ ಆಟೋ ಡಿಪಾರ್ಟ್ಮೆಂಟ್ ಇದೆ.
20 ವರ್ಷ 25 ವರ್ಷದಿಂದ ಮಾಡ್ತಾ ಇದೀವಿ, ಇವತ್ತು ಹೊಸ್ದಾಗಲ್ಲ.
ಏನು ಅವತ್ತಿದ್ದು ಇವತ್ತವರೆಗೂ ನಾವು ಪ್ರಾಮಾಣಿಕ ದುಡಿತೀವಿ. ಮಾತೆತ್ತಿರೆ TRPಗೋಸ್ಕರ ಬರೀ ಚಾಲಕರ ವಿಚಾರ ಬರ್ತೀಯ. ನಿನಗಂತೂ ಆಟೋ ಚಾಲಕನ ಎದುರಾಕೊಂಡಿದ್ಯಾ, ನಿನಗೆ ಅದ್ ಹೇಳಿದ್ನಲ್ಲ ಆರೋ ದೀಪ ಇವಾಗ ಅಂತಂದು.
ಇವಾಗಾರು ಗೊತ್ತಾಗಿರ್ಬೇಕು ನಿಮ್ಗೆ ಅನ್ಕೊಂತೀವಿ.
ಈಗ ಇದು ಅರ್ಥ ಮಾಡ್ಕೋ ಜಗ, ಲಾಲಿಪಾಪ್ ಹೇಳ್ತಾ ಇದೀನಿ. ಇಡೀ ನಮ್ ಬೆಂಗಳೂರು ಆಟೋ ಸೇನೆ ನಮ್ಮ ಚೇತು ಸರ್ ಬಗ್ಗೆ ಹೇಳ್ತಿದ್ದಲ್ಲ, ಅವ್ನು ಯಾರೋ ಏ ಚೇತು ಅಂತ ಆ ಹೆಸರು ಹೇಳಕ್ಕೂ ನಿನಗೆ ಬರಲ್ಲ. ಅವ್ರ ವರ್ಗನೆ ಇವತ್ತು ಇದೆಲ್ಲ ಬಂದಿರೋದು. ಇದನ್ನ ತಿಳ್ಕೊ. ಯಾವುದೇ ಮಂಜುನ್ಗಾಗ್ಲಿ ಒಬ್ಬ ಸಾಮಾನ್ಯ ಚಾಲಕನಿಗಾಗ್ಲಿ ಇಡೀ ಸಂಘಟನೆಗಳು ನಿಂತ್ಕೊಂತವೆ. ನಿನ್ನಿದ್ದ ನೀನು ತಾಕತ್ತಿದ್ರೆ ಒಬ್ಬ ಯಾರಾದ್ರೂ ಬಂದ್ಬಿಟ್ಟು ನಿನ್ನಿಂದ ಇಷ್ಟು ಜನ ನಿಂತ್ಕೊಳ್ಳಿ, ನೀನ್ ಸುಮ್ನೆ ನೀನ್ ಲಾ ಓದಿದೀನಿ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲ ಬರೇ ಬರೇ ಸೋಷಿಯಲ್ ಮೀಡಿಯಾ, ಬರೇ ಫೇಸ್ಬುಕ್ ಅಲ್ಲಿ ನೀನು ಸೀಮಿತ ಆಗ್ತೀಯ. ಇಲ್ಲಿ ಪಬ್ಲಿಕ್ ಸರ್ವಿಸ್ ನೀನಂತೂ ಲಾಯಕಿಲ್ಲ. ನೀನ್ ನಾನು ಕೆಂಪೇಗೌಡ DNA ಅಂತ ಹೇಳ್ತೀಯ, ಯಾರು ಒಬ್ಬ ಬಡವ ಒಬ್ಬರಿಗೆ ಸಹಾಯ ಮಾಡಿದ ಯೋಗ್ಯತೆ ಇಲ್ಲ. ಬರೇ ಕಿತಾಪತಿ, ಬರೇ ಕಿತಾಪತಿ.
ಮೆಡಿಕಲ್ ಮಾಡ್ತಾ ಫಸ್ಟ್, ಮೆಡಿಕಲ್ ಮಾಡ್ತಾ ಫಸ್ಟ್.
ಇದನ್ನ ಬಿಟ್ಬಿಡು. ಇಂಥ ಮಂಜುನ ಮೇಲೆ ಇನ್ನ 100 ಕೇಸ್ ಕೊಟ್ರು ನಾವು ಕರ್ಕೊಬರೋ ಶಕ್ತಿ ಇದೆ, ನಾವು ಕರ್ಕೊ ಬರ್ತೀವಿ.
ಒಬ್ಬ ಚಾಲಕನಿಗೆ ನೀನ್ ಎದುರ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿದ್ರೆ ನೀನು ಬಂಡವಾಳ ಅಲ್ಲೇ ಅರ್ಥ ಮಾಡ್ಕೋ.
ಇನ್ನ ಲಕ್ಷಾಂತರ ಜನ ಆಟೋ ಚಾಲಕರವ್ರೆ, ಅವರೆಲ್ಲ ತಿರುಗಿ ಬಿದ್ರೆ ಹೆಂಗೆ?
ಚಾಲಕರ ಗತ್ತು ನಿನಗೆ ಗೊತ್ತಿಲ್ಲ, ಇನ್ನ ಚಾಲಕರನ್ನ ಎದುರಾಕೊಂಡಿದ್ಯಾ. ಒಬ್ಬ ಚಾಲಕನ ನೀನು ಏನೇ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಏನು ಕಿತ್ಕೊಳಕ್ಕಾಗಲ್ಲ. ಖಂಡಿತವಾಗ್ಲೂ ಇನ್ ಮುಂದಿನ ದಿನಗಳಲ್ಲಿ ಚಾಲಕರು ನಿನಗೆ ಖಂಡಿತವಾಗ್ಲೂ ತೋರಿಸುವಂತ ಕೆಲಸ ಆಗುತ್ತೆ ನಾವೇನನ್ನೋದನ್ನ. ಇವತ್ತೇನು ಒಂದು ಚಾಲಕನಿಗೆ ಸಮಸ್ಯೆ ಆಗಿತ್ತೋ ನಮ್ಮ ಯಲಹಂಕ ಗುರುವಣ್ಣ ಹಾಗೆ ನಮ್ಮ ಒಕ್ಕೂಟ ಅಧ್ಯಕ್ಷರಾದಂತ ಜಿ ನಾರಾಯಣ ಸ್ವಾಮಿ ಅವರೆಲ್ಲರೂ ಕೂಡ ಸ್ಪಂದಿಸಿದ್ದಾರೆ. ಇವತ್ತು ಚಾಲಕನಿಗೆ ಬಿಡುಗಡೆ ಮಾಡುವಂತ ಭಾಗ್ಯ ಬಂದಿದೆ.